ಅಭಿಮಾನಿ ಬಳಗದಿಂದ ಏನ್ ಮಾಡಿದ್ರ ನೀವೆಲ್ಲರೂ ಸೇರಿ ತುಂಬಾ ಖುಷಿ ವಿಚಾರ. ಸೊ ಸಂತೋಷವಾಗಿದೆ. ಹಾಗಾಗಿ ಅದು ನಮ್ಮ MLA ಸಾಹೇಬರು ಯಾವಾಗಲೂ ಒಳ್ಳೆ ಕೆಲಸಕ್ಕೆ ಜೊತೆಗೆ ಇದ್ದೇ ಇದ್ದಾರೆ. ಆರ್ಯಣ್ಣವರು, ಗಜೇಂದ್ರ ಅಣ್ಣವರು, ನಮ್ಮ ರವಿ ಮಧುಕರು ಮತ್ತೆ ಎಲ್ಲಾ ಸ್ನೇಹಿತರು ಜೊತೆಗೆ ಇದ್ದೇ ಇರ್ತಾರ. ಮುಂದೆ ಇದೇ ತರ ನಾವು ಅನೇಕ ಕಾರ್ಯಕ್ರಮ, ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡ್ಕೊಂಡು ಮುಂದೆ ಹೋಗೋಣ. ಎಲ್ಲರೂ ಬೆಂಬಲ ಇರ್ಲಿ. ಸೊ ಹಾಗಾಗಿ ನಾವು ಈ ಕಾರ್ಯಕ್ರಮಗಳು ನಮ್ದು ಹಂಗೆ ಮುಂದೆ ಬರ್ತಾ. ಬಂದಿದ್ದಕ್ಕೆ ಎಲ್ಲರಿಗೂ ಮತ್ತೊಂದೇ ಮಗದೊಮ್ಮೆ ಧನ್ಯವಾದಗಳು. ಅನ್ನದಾನಕ್ಕಾಗಿ ಒಂದು ಹಣ ತುಂಬಾ ದಿವಸದಿಂದ ಕೇಳ್ತಾ ಇದ್ರು, ಅಣ್ಣ ಈ ತರ ಸ್ವಲ್ಪ ಗಾಡಿ ಎಲ್ಲೆಲ್ಲಿ ರಿಪೇರಿ ಆಗ್ತಾ ಇದೆ, ಕೆಟ್ಟೋಗ್ತಾ ಇದೆ, ಸ್ವಲ್ಪ ಒಂದು ಸಹಾಯ ಬೇಕು ನಿಮ್ಗೆ ಅಂತ. ನಾನು ಅದಕ್ಕೆ ಗುರುಗಳೇ ಇನ್ನೊಂದ್ ಸ್ವಲ್ಪ ದಿವಸ ವೇಟ್ ಮಾಡಿ ಹೊಸದೇ ನೋಡೋಣ, ನಾವು ಶಾಸಕರು ಮಾಡೋಣ ಅಂತ ಹೇಳ್ಕೊಂಡು ಅದಕ್ಕೆ ಇಲ್ಲ ಅಣ್ಣ ಇಲ್ಲಿ ಸದ್ಯಕ್ಕೆ ಈಗ ಬೇಕು ಅಂದ್ರು. ಹಾಗಾಗಿ ನಮ್ ಕಡೆಯಿಂದ ಒಂದು ಗುರುಗಳಿಗೆ ಒಂದು ಹೆಲ್ಪ್ ಆಗ್ಲಿ. ಅವ್ರು ಒಂದು ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ. ಅವ್ರ ಕುಟುಂಬ ಮತ್ತ ಅವ್ರ ಧರ್ಮಪತ್ನಿ ಅವರು, ಅವ್ರ ತಾಯಿ ಮತ್ತು ಅವ್ರ ಟೀಮ್ ಏನಿದೆ, ಗುರುಗಳೇ ನಿಮ್ ಕಾರ್ಯ ಹಿಂಗೆ ಒಳ್ಳೆ ಮುಂದೆ ಹೋಗ್ತಾ ಇರ್ಲಿ, ನಾವೆಲ್ಲರೂ ನಿಮ್ ಜೊತೆಗಿದ್ದೀವಿ, ಶಾಸಕರು ನಿಮ್ ಜೊತೆಗಿದ್ದಾರೆ. ಹಾಗಾಗಿ ಶಾಸಕರು ಇದೊಂದು ಕೀ ಅವ್ರಿಗೆ ಹಸ್ತಾಂತರಿಸಬೇಕು. ಅದೇ ರೀತಿ ಸಂತೋಷ್ ಗೌಡ್ರಿಗೆ ಮತ್ತು ಸಿದ್ದಗೌಡರಿಗೆ ನಾನು ಕೇಳ್ಕೊಂಡೆ, ನೀವು ಕೂಡ ಅದು ಏನಾದ್ರು ಸ್ವಲ್ಪ ನಿಮ್ ಕಡೆ ಬೇಕೇ ಬೇಕಂದಾಗ ಇಮ್ಮಿಡಿಯೇಟ್ಲಿ ಆಗಿ ಸಂತೋಷ್ ಗೌಡ್ರು ಸಿದ್ದಗೌಡರು ರವಿ ಒಳ್ಳೆ ಕೆಲಸ ನೀವ್ ಯಾವುದೇ ತಗೊಂಡ್ ಬನ್ನಿ ನಾ ಹತ್ರ, ನಾವು ನಿಮ್ ಜೊತೆಗಿರ್ತೀವಿ ಅಂತಂದ್ರು. ಇಂಥ ಶಾಸಕರು ನಮಗೆ ಸಿಗಲ್ಲ ಆಕ್ಚುಲಿ, ಇದು ನಾವು ಸಿಕ್ಕಿರೋದು ನಮ್ ಪುಣ್ಯ. ಸೊ ಅದು ನಾವು ಯಾವಾಗಲೂ ಅವ್ರಿಗೆ ಉಳಿಸ್ಕೊಳ್ಳೋಣ. ಅವ್ರು ಇನ್ನು ಅವ್ರು ಏನಾಗ್ಬೇಕು, ಒಂದ್ ಮಂತ್ರಿ ಸ್ಥಾನದಲ್ಲಿ ನೋಡ್ಬೇಕಂತ ನಮಗ್ ಆಸೆ ಇದೆ. ಆ ಆಸೆ ಮುಂದಿನ ಇದ್ರಲ್ಲಿ ಎಲ್ಲಿ ಹಾಗೆ ಆಗ್ತಾರೆ ಅದು ಬಿಟ್ಕೊಳ್ಳಿ. ಅದು ಅವರು ಏನೋ 3 4 ಅಂತಾರ, ಇನ್ನು ಕಂಟಿನ್ಯೂ ಅವರೇ ಇರ್ತಾರೆ, ಅದ್ರ ಬಗ್ಗೆ ಏನು ಗೊತ್ತಿಲ್ಲ. ಸೊ ಅವ್ರ ಮಂತ್ರಿಯಾಗಿ ಬರ್ಬೇಕು ಇಲ್ಲಿಗೆ, ಅದು ನಮ್ಮ ಆಸೆ ಇದೆ. ಸೊ ಅವ್ರು ಒಳ್ಳೆ ಕಾರ್ಯಗಳು ಹಿಂಗೆ ಮುಂದುವರ್ಸ್ಕೊಂಡು ಹೋಗಿ ಸರ್, ನಾವು ನಿಮ್ ಜೊತೆಗೆ ಯಾವಾಗ್ಲೂ ಇದ್ದೀವಿ. ಸೊ ಈ ಒಂದು ಕೀ ನಮ್ ಗುರುಗಳಿಗೆ ಸಂತೋಷ್ ಗೌಡ್ರು, ಸಿದ್ದು ಪಾಟೀಲ್ ಅವರು, ಬಸವರಾಜ್ ಅವರು.
ರಕ್ತದಾನ ಶಿಬಿರವನ್ನು ಏರ್ಪಡಿಸೋದಕ್ಕಾಗಿ ರವಿ ಸಾಗರ್ ಅಭಿಮಾನಿ ಬಳಗದವರಿಗೆ ಅಭಿನಂದನೆ ಸಲ್ಲಿಸುತ್ತೇವೆ. ಯಾಕಂತಂದ್ರೆ ರವಿ ಸಾಗರ್ ಅವರು ಒಂದು ಬಡ ಜನರಿಗೆ ಹಾಗೂ ಹಿಂದುಳಿದ ವರ್ಗದವರಿಗೆ ಆಶ್ರಯ ಆಗಿ ಅನೇಕ ಒಳ್ಳೆಯ ಕಾರ್ಯಗಳನ್ನು ಇವತ್ತ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಮೊನ್ನೆ ಜನ್ಮದಿನ ಇದ್ದಾಗ ಕೂಡ ಅವರ ಮಧುರ ಗ್ರಾಮದಲ್ಲಿ ಅಲ್ಲಿನ ವಿದ್ಯಾರ್ಥಿ ಇರ್ಬೋದು, ಬೇರೆಯವರಿಗೆ ಓದತಕ್ಕಂತ ಹವ್ಯಾಸ ಇದ್ದವರಿಗೆ ಒಂದು ಲೈಬ್ರರಿ ಕೂಡ ಮಾಡಿಕೊಟ್ಟಿದ್ದಾರೆ. ಗೊತ್ತಾ, ಇವತ್ತು ಮನುಷ್ಯರ ಹತ್ರ ಬಹಳಷ್ಟು ಇರ್ತದ, ಆದ್ರೆ ಆ ಕೊಡುವಂತ ಧೈರ್ಯ ಬೇಕಿ ಗೊತ್ತಾ. ಇವತ್ತು ನಾವು ನೋಡ್ಬೋದು, ರವಿ ಸಾಗರ್ ಅವರು ಅವ್ರ ಸ್ವಂತ ಒಂದು ಖರ್ಚಿನಿಂದ ಇವತ್ತು ಮಧುರ ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಒಳ್ಳೆಯಾದಂತ ಮೂರ್ತಿ ಇವತ್ತು ನಾವು ಉದ್ಘಾಟನೆ ಮಾಡಿದೆ ಗೊತ್ತಾ. ಬಹಳಷ್ಟು ಕಡೆ ನೋಡ್ತಿರ್ತಾವು, 25-30 ವರ್ಷದಿಂದ ಒಂದು ಮೂರ್ತಿ ಕೂಡ ಅದೇ ಅದೇ ಹೇಳ್ತಾರೆ ಪದೇ ಪದೇ ಬಹಳಷ್ಟು ಮಂದಿ ಕೇಳಿರ್ಬೋದು ತಾವು. ಆದ್ರೆ ಕೊಟ್ಟಿದ್ದು ಯಾರಿಗೂ ಕೂಡ ಹೇಳ್ಬಾರ್ದು ಅಂತ ಹಿಂದಕ್ಕಿಂದ ಹೇಳ್ತಾರ. ಅದು ಹೇಳ್ಕೊಂಬ ಒಬ್ಬರೊಬ್ರಿಗೆ ಹವ್ಯಾಸ ಇರ್ತದ. ಆದ್ರೆ ಒಂದು ಇವತ್ತು ಬೆಂಗಳೂರಿನಲ್ಲಿ ಕಷ್ಟಪಟ್ಟು ದುಡಿದು ಇವತ್ತು ಸಂಪಾದನೆ ಮಾಡ್ತಂತ ವ್ಯಕ್ತಿ ಇವತ್ತು ನನ್ನ ಊರಲ್ಲಿ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಆಗ್ಬೇಕಂತ ಇವತ್ತು ಕನಸೇನ್ ಕಟ್ಕೊಂಡು ಇವತ್ತೆಲ್ಲ ಒಳ್ಳೆಯದಂತ ಮೂರ್ತಿ ಈಗ ಸ್ಥಾಪನೆ ಮಾಡಿದಾರ. ಅದರಂತೆ ಇವತ್ತು ನಮ್ಮ ಏನು ರೇವಣಸಿದ್ದಯ್ಯ ಸ್ವಾಮಿಯವರು ದಂಪತಿಗಳು ಕಿಲ್ಬಾ ಬಹಳ ಒಳ್ಳೆ ರೀತಿಯಿಂದ ಅವರು ಕೂಡ ಕಾರ್ಯ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತು ಸೋಷಿಯಲ್ ಇದ್ರಲ್ಲಿ. ಇವತ್ತು ಯಾರು ಹಸಿದವರು ಇದ್ದಾರ ಅವರಿಗೆ ತಿನ್ನಕ್ಕೂ ಕೂಡ ಆಗ್ತಾ ಇಲ್ಲ ಅಂತ ವ್ಯಕ್ತಿಗಳಿಗೆ ಇವತ್ತು ತಮ್ಮ ದಂಪತಿಗಳು ಎಲ್ಲೆಲ್ಲಿ ಈ ತರ ಇದ್ದಾರ ಮನೆಯಲ್ಲಿ ತಮ್ಮ ಅಡಿಗೆ ಮಾಡ್ಕೊಂಡು ಆ ಊಟ ಮಾಡ್ಕೊಂಡು ಆ ಬಡ ಜನರಿಗೆ ಆ ಊಟ ಕೊಡ್ತಂತ ಕಾರ್ಯ ಇವತ್ತ ನಮ್ಮ ರೇವಣಸಿದ್ದಯ್ಯ ಸ್ವಾಮಿ ದಂಪತಿಗಳು ಮಾಡ್ತಾ ಇದ್ದಾರೆ. ಇವತ್ತ ಈ ಎಲ್ಲ ಕಾರ್ಯ ನೋಡಿದ್ರೆ ನಾವೆಲ್ಲರೂ ಕೂಡ ಇನ್ನ ಮುಂದೆ ಬರಬೇಕು. ಯಾಕ ಮನುಷ್ಯ ಯಾವಾಗ ಇರ್ತಾನೋ ಯಾವಾಗ ಹೋಗ್ತಾನೋ ಗೊತ್ತಿಲ್ಲ. ಈಗ ತಾಳೆ ನೋಡ್ತಾ ಇದ್ರಿ ಮನುಷ್ಯ ಹಿಂಗನ ಅಂತಂದ್ರ ನಾಳೆಗಿಲ್ಲಿ ಆ ಕಂಬ ಮ್ಯಾಗ ಕ್ಯಾಲೆಂಡರ್ ನೋಡ್ಲತ್ತಿದ್ದೇವ್, ತಾವ್ ನೋಡ್ತಾ ಇದ್ರಿ. ಅದಕ್ಕಾಗಿ ನಾನು ಹೇಳೋದಿಷ್ಟೇ, ನಾವ್ ಇರೋವರೆಗೂ ನಾವ್ ಒಳ್ಳೇದನ್ನ ಮಾಡ್ಬೇಕು ಗೊತ್ತಾ, ಯಾರನ್ನು ಕೆಟ್ಟದ್ ಬಯಸ್ಲಕ್ ಹೋಗ್ಬಾರ್ದು. ಅವಾಗ ಮಾತ್ರ ನಾವ್ ಏನ್ ಹುಟ್ಟಿದ್ದಕ್ಕೆ ಸಾರ್ಥಕ ಆಗ್ತದೆ ಇವತ್ತು. ಅದಕ್ಕಾಗಿ ಇವತ್ತೇನ್ ರವಿ ಸಾಗರ್ ಅವರು ನಮ್ಮ ರೇವಣಸಿದ್ದವರು ಒಳ್ಳೆ ಕಾರ್ಯ ಮಾಡ್ತಾ ಇದಾರ. ತಾವ್ ಯಾವಾಗ್ಲೂ ಕೂಡ ಇದೇ ತರ ಮಾಡಿ ನಮ್ಮ ಸಹಕಾರ ಯಾವಾಗ್ಲೂ ಕೂಡ ನಿಮ್ಮಾಗ ಇರ್ತದಂತ ಹೇಳಿ ನನ್ನ ಮಾತು.